ಇದು ಸತ್ಯಭಾಮ ಸಂಚಿಕೆ 91. ಅಂದು ಸ್ಪಂದನಾಳ ಸೀಮಂತ ಸರಳವಾಗಿ ನಡೆಸಲು ನಿರ್ಧರಿಸಿದ್ದರು. ಅದಕ್ಕೆ ಕಾರಣ ಸ್ಪಂದನ. ಅವಳಿಗೆ ಹೆಚ್ಚು ಜನಸಂದಣಿ ಎಂದರೆ ತುಸು ಕಷ್ಟವಾಗುತ್ತಿತ್ತು. ಭಾಮ ಹಾಗೂ ಅವಳ ಪರಿವಾರ, ಆಶಾ, ಮಿಥುನ್, ಶ್ರೀನಿವಾಸಯ್ಯನವರು ಹಾಗೂ ಶ್ರೀದೇವಿಯವರ ಪರಿವಾರ ಮತ್ತು ಉಮೇಶ್ರವರ ಕೆಲವು ಸ್ನೇಹಿತರು. ಅವರಲ್ಲಿ ರಾಮಕೃಷ್ಣರವರು ಸಹ ಇದ್ದರು. ಆಪ್ತ ಸ್ನೇಹಿತ ಹಾಗೂ ಅವರ ಪರಿವಾರದವರನ್ನು ಆಹ್ವಾನಿಸದಿರಲು ಸಾಧ್ಯವೇ? ಸ್ಪಂದನಾಳ ಅಣ್ಣನ ಸ್ಥಾನದಲ್ಲಿ ಸುನಿಲ್ ಬಂದಿದ್ದ. ಸುನಿಲ್ ಸ್ಪಂದನಾಳಿಗೆ ಹೇಗೆ ಅಣ್ಣನಾದ ಎಂದರೆ ಅದಕ್ಕೆ ಕಾರಣ ಆರ್ದ್ರ. ಆರ್ದ್ರಳ ಗಂಡ ಸ್ಪಂದನಾಳಿಗೆ ಅಣ್ಣ ಆಗಬೇಕು ಅಲ್ವಾ? ಸಣ್ಣ ಫ್ಲ್ಯಾಶ್ ಬ್ಯಾಕ್. ಅದೊಂದು ದಿನ ಸುನಿಲ್ ಮೈಸೂರಿಗೆ ಬಂದಿದ್ದ. ತನ್ನ ಬಿಸ್ನೆಸ್ ವಿಷಯವಾಗಿ ಮೈಸೂರಿಗೆ ಬಂದಿದ್ದವ ಹೋಗುವ ಮುನ್ನ ಮಿಥುನ್ನನ್ನು ಭೇಟಿಯಾಗಿ ಹೋಗುವ ಎಂದುಕೊಂಡು ಅವನಿಗೆ ಕರೆ ಮಾಡಿ ವಿಷಯ ತಿಳಿಸಿದ. ಮಿಥುನ್ ಸ್ಪಂದನಾಳ ಮದುವೆಗೆ ಬಂದಿದ್ದನಲ್ಲ, ಅವಳು ಅವನಿಗೆ ಗೆಳತಿಯೇ. ಮದುವೆ ನೋಡದೆ ಅರ್ಧಕ್ಕೆ ಹೋಗುವುದು ತರವಲ್ಲ ಎಂದು ಸುನಿಲ್ಗೆ ಮದುವೆಗೆ ಬರಲು ಹೇಳಿದ್ದ. ನಂಗವಳ ಗುರ್ತ ಇಲ್ಲ, ಕರಿಯದ ಮದುವೆಗೆ ಬರುವುದು ಸರಿಯಿಲ್ಲನ ಎಂದವ ಹಿಂಜರಿದ. ನನ್ನ ಫ್ರೆಂಡ್ ನಿಂಗೆ ಸಹ ಫ್ರೆಂಡ್ ಅಲ್ಲ, ಯಾರೆಂತ ನೆನೆಸುವುದಿಲ್ಲ, ನೀ ಬಾ ಮಾರೆ. ಮಿಥುನ್ ಒತ್ತಾಯ ಮಾಡಿದಾಗ ವಿಧಿ ಇಲ್ಲದೆ ಮದುವೆಗೆ ಬಂದಿದ್ದ ಸುನಿಲ್. ತನ್ನ ಅಣ್ಣನ ಮದುವೆಯಲ್ಲಿ ಸಂಭ್ರಮದಿಂದ ಓಡಾಡುತ್ತಿದ್ದ ಆರ್ದ್ರ ಅವನ ಗಮನ ಸೆಳೆದಿದ್ದಳು. ಆ ಹುಡುಗಿಯಾರ? ಅವಳ ಬಗ್ಗೆ ತಿಳಿಯುವ ಕುತೂಹಲದಿಂದ ಕೇಳಿದ ಮಿಥುನ್ ಬಳಿ. ಮದುಮಗನ ತಂಗಿ ಎಂದಷ್ಟೇ ಉತ್ತರಿಸಿದ ಮಿಥುನ್ ಇಲ್ಲಿಯ ತನಕ ಆರ್ದ್ರಳ ಜೊತೆ ಮಾತನಾಡಿರಲಿಲ್ಲ. ಎಂತ ಮಾಡ್ತಿದ್ದಾಳೆ ಎಂದು ಕೇಳಿದವನಿಗೆ ಅವಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯುವ ತನಕ ನೆಮ್ಮದಿ ಇಲ್ಲ. ಗೊತ್ತಿಲ್ಲನಾ, ಅವಳಪ್ಪ ಮತ್ತು ಭಾಮನಪ್ಪ ಫ್ರೆಂಡ್ಸ್, ನಂಗೆ ಅವಳ ಗುರ್ತ ಇಲ್ಲ ಎಂದ. ಭಾಮನ ಹತ್ರ ಕೇಳ ಎಂದವನ ಕಡೆಗೆ ಹುಬ್ಬೇರಿಸಿದ ಮಿಥುನ್. ಎಂತ ಸಂಗತಿ ಮಾರೆ ಎಂದು ಕೇಳಿದ. ಅವಳ ಮೇಲೆ ಸುನಿಲ್ಗೆ ಪ್ರೀತಿಯಾಗಿರಬಹುದಾ ಎಂಬ ಸಂದೇಹ ಮೂಡಿತ್ತು ಮಿಥುನ್ಗೆ. ಹುಡುಗಿ ಚುರುಕಿದ್ದಾಳೆ, ಚಂದಸ ಇದ್ದಾಳೆ, ಮದುವೆ ಆಗುವ ಅಂತ ತುಸು ನಾಚಿಕೆಯಿಂದ ನುಡಿದವನ ಮಾತಿಗೆ, ಎಂತ ಮಾರೆ ನೀನು ಹುಡುಗಿಯರ ಹಾಗೆ ಆಡುದಾ? ಅವನ ಕಾಲೆಳೆದ ಮಿಥುನ್. ನೀನು ಭಾಮನ ಹತ್ರ ಕೇಳು ಮಾರೆ. ಆಯಿತು, ಚೊರೆ ಮಾಡಬೇಡಣ್ಣ, ಕೇಳ್ತೇನೆ ಎಂದವ ಭಾಮಾಳ ಬಳಿ ಹೋದ. ಭಾಮ, ಇಲ್ಲಿ ಬಾ, ಆಶಾಳ ಜೊತೆ ಮಾತನಾಡುತ್ತಿದ್ದ ಭಾಮಾಳಿಗೆ ಹೇಳಿದ. ಅವಳ ಜೊತೆ ಆಶಾ ಸಹ ಮಿಥುನ್ ಇದ್ದಲ್ಲಿಗೆ ಬಂದಳು. ಎಂತದ ಅದು, ನಿಂಗೆ ಆಶ್ರಯನ ಮನೆಯವರ ಗುರ್ತುಂಟಲ್ಲ, ಅವನ ತಂಗಿಯ ಹೆಸರೆಂತ?
ಅವಳ ಹೆಸರು ನಿಂಗೆಂತಕ? ಕೋಪದಿಂದ ನುಡಿದಳು ಆಶಾ. ನಂಗಲ್ಲ ಮಾರೈತಿ, ನನ್ನ ಫ್ರೆಂಡಿಗೆ ಎಂದು ಆಶಾಳ ಕೋಪವನ್ನು ತಣ್ಣಗಾಗಿಸಿದವ, ಭಾಮ ನೀನು ಹೇಳ, ಅವಳ ಕುರಿತು ಗೊತ್ತಿದ್ದದು ಹೇಳು, ಸುನಿ ನನಗೆ ಆಗದಿಂದ ಚೊರೆ ಮಾಡ್ತಿದ್ದಾನೆ ನಿಜವನ್ನು ನುಡಿದ. ನಿನ್ನ ಫ್ರೆಂಡ್ ಜನ ಹೇಗೆ? ಆರ್ದ್ರಳ ಬಗ್ಗೆ ಸುನಿಲ್ ವಿಚಾರಿಸುತ್ತಿದ್ದಾನೆ ಎಂದು ತಿಳಿದಾಗ ಅವಳ ಮೇಲಿನ ಕಾಳಜಿಯಿಂದ ಕೇಳಿದ್ದಳು. ಅವನೇನಾದರೂ ಕೆಟ್ಟವನಾಗಿದ್ದರೆ ಆರ್ದ್ರಳ ಬಗ್ಗೆ ಅವನಲ್ಲಿ ಹೇಳಬಾರದು ಎಂದುಕೊಂಡು. ಒಳ್ಳೆ ಹುಡುಗ, ಬೇಡದ ಅಭ್ಯಾಸ ಎಂತೆಲ್ಲ. ಅವನಪ್ಪನಿಗೆ ರೆಸ್ಟೋರೆಂಟ್ ಉಂಟು, ಅಪ್ಪನೊಟ್ಟಿಗೆ ರೆಸ್ಟೋರೆಂಟ್ಗೆ ಹೋಗ್ತಿದ್ದಾನೆ ಗೆಳೆಯನ ಬಗ್ಗೆ ಹೇಳಿದ ಮಿಥುನ್. ಅವಳ ಹೆಸರು ಆರ್ದ್ರ, ಡಿಗ್ರಿ ಆಗಿದಷ್ಟೇ, ಇನ್ನು ಕಲೀಲಿಕ್ಕೆ ಹೋಗ್ತಾಳ ಕೆಲಸಕ್ಕೆ ಹೋಗ್ತಾಳ ಅಂತ ಗೊತ್ತಿಲ್ಲ, ತನಗೆ ತಿಳಿದಷ್ಟು ನುಡಿದಳು ಭಾಮ. Thanks ಮರೇತಿ ಎಂದು ಅಲ್ಲಿಂದ ಹೋದವ ಸುನಿಲ್ಗೆ ಆರ್ದ್ರಳ ಬಗ್ಗೆ ಹೇಳಿದ. ನಾನು ನನ್ನ ಅಪ್ಪ ಅಮ್ಮನ ಹತ್ರ ಹೇಳ್ತೇನೆ ಸುರುವಿಗೆ ಎಂದ ಸುನಿಲ್ ವಧುವರರಿಗೆ ಶುಭಾಶಯ ತಿಳಿಸಿ ಫೋಟೋ ಕ್ಲಿಕ್ಕಿಸಿಕೊಳ್ಳುವಾಗಲೂ ಆರ್ದ್ರಾಳ ತಲೆ ನೋಡುತ್ತಿದ್ದ. ಅದನ್ನು ಗಮನಿಸಿದ ಭಾಮ, ನೀನಲ್ಲ ಸುನಿ, ಹೆಚ್ಚು ನೋಡಬೇಡ, ಮತ್ತೆ ನಿನ್ನ ಕಣ್ಣು ತಾಗ್ತದೆ ಅವಳಿಗೆ ಎಂದಳು ಸುನಿಲ್ಗೆ. ಅವಳು ಸುನಿಲ್ನನ್ನು ಈ ಮೊದಲು ಭೇಟಿಯಾಗಿರಲಿಲ್ಲ. ಮಿಥುನ್ ಅವಳ ಬಗ್ಗೆ ಹೇಳುತ್ತಿದ್ದ, ಫೋಟೋ ತೋರಿಸಿದ್ದ. ನನ್ನ ಕಣ್ಣು ಅವಳಿಗೆ ತಾಗಲಿಕ್ಕಿಲ್ಲ ಆಯ್ತಾ ಎಂದವ ಅವಳ ಡೀಟೇಲ್ಸ್ ಹೇಳೋದಕ್ಕೆ thanks ಮಾರೈತಿ ಎಂದ. ಬೇಗ ಅವಳ ಮನೆಗೆ ಹೋಗಿ ಮಾತಾಡು ಮಾರೆ. ಈಗ ಬೇಡ, ಸೂರ್ಯಗೆ ನನ್ನ ಮನೆಯಲ್ಲಿ ಸಂಗತಿ ಹೇಳ್ತೇನೆ. ಮತ್ತೆ ಈಗ ಅವಳ ಅಣ್ಣನ ಮದುವೆ ಆಗಿದಷ್ಟೇ ಅಲ್ಲ, 2-3 ತಿಂಗಳು ಕಳೀಲಿ, ಮತ್ತೆ ಮಾತಾಡ್ತೇನೆ ಎಂದವ. ನಾನೀಗ ಊರಿಗೆ ಹೊರಟದು, ಇನ್ನೊಮ್ಮೆ ಕಾಣುವ, ಬಾಯ್ ಎಂದು ಅಲ್ಲಿಂದ ಹೊರಟಿದ್ದ. ಅಂದು ಮನೆಗೆ ತಲುಪಿದ ನಂತರ ತನ್ನ ತಂದೆ ತಾಯಿಯ ಬಳಿ ಆರ್ದ್ರಾಳ ವಿಷಯ ಹೇಳಿದ್ದ. ಆ ಹುಡುಗಿಗೆ ನೀನಿಷ್ಟವ ಅಂತ ಸುರುವಿಗೆ ಕೇಳು, ಮತ್ತೆ ನಾವು ಹೋಗಿ ಮಾತಾಡ್ತೇವೆ ಎಂದಿದ್ದರು ಅವನ ಅಮ್ಮ ಪ್ರತಿಮಾರವರು. ಸುನಿಲ್ ಅಂದುಕೊಂಡಂತೆ 2 ತಿಂಗಳ ನಂತರ ಮಿಥುನ್ ಜೊತೆ ಆರ್ದ್ರಾಳ ಮನೆಗೆ ಬಂದಿದ್ದ. ಅಂದು ಮಿಥುನ್ ಜೊತೆ ಸುನಿಲ್ ಆಶಾಳ ಮನೆಗೆ ಹೋಗಿ ಬರುವಾಗ, ನನಗೆ ಯಾವಾಗಾದರೂ ಲವ್ ಆದರೆ ಆಗ ನೀನು ಸಹ ಹೀಗೆ ನನ್ನೊಟ್ಟಿಗೆ ಬಂದ್ರಾಯ್ತು ಅವಳ ಅಪ್ಪನ ಹತ್ರ ಮಾತಾಡಲಿಕ್ಕೆ ಎಂದಿದ್ದನಲ್ಲ. ಆಗ ಮಿಥುನ್, ಆಯ್ತು ಮಾರೆ, ನಾನು ಬರದೇ ಇರಲಿಕ್ಕಿಲ್ಲ ಎಂದಿದ್ದ. ಸುನಿಲ್ ಯಾರನ್ನೂ ಪ್ರೀತಿಸಲಾರ, ಅವನು ಅರೇಂಜ್ ಮ್ಯಾರೇಜ್ ಆಗುವನು ಎಂದುಕೊಂಡಿದ್ದ ಮಿಥುನ್. ಆದರೆ ಆರ್ದ್ರಾಳ ಮನೆಗೆ ಹೇಗೆ ಹೋಗುವುದು ಎಂದು ಕೊಂಚ ಗಾಬರಿಯಾಗಿತ್ತವನಿಗೆ. ಸುನಿಲ್ ಮಾಡಿದ ಸಹಾಯಕ್ಕೆ ಮಿಥುನ್ ಅವನ ಜೊತೆ ಹೋಗದೇ ಇದ್ದರೆ ತಪ್ಪಾಗುವುದಲ್ಲ ಎಂದುಕೊಂಡು ಅಲ್ಲಿಗೆ ಹೋಗಿದ್ದ. ಉಮೇಶ್ರವರು ಯಾರ ಜೊತೆಗೋ ಫೋನಿನಲ್ಲಿ ಮಾತನಾಡುತ್ತಿದ್ದವರು ಮಿಥುನ್ನನ್ನು ನೋಡಿ ಕರೆ ತುಂಡರಿಸಿ, ನೀನು ಮಿಥುನ್ ಅಲ್ವಾ, ಬಾ ಕೂತ್ಕೋ ಎಂದಿದ್ದರು. ಅವನು ಭಾಮಾಳ ಸ್ನೇಹಿತನಾಗಿದ್ದರಿಂದ ಅವನ ಪರಿಚಯವಿತ್ತು ಅವರಿಗೆ. ಭಾಮಾಳ ಮದುವೆಗೆ ಅವನನ್ನು ನೋಡಿದ್ದಾರಲ್ಲ, ಆಶ್ರಯ ಹಾಗೂ ಸ್ಪಂದನ ಮದುವೆಗೂ ಅವನನ್ನು ನೋಡಿದ್ದಾರಲ್ಲ. ಹಾಯ್ ಅಂಕಲ್, ಇವನು ನನ್ನ ಫ್ರೆಂಡ್ ಸುನಿಲ್ ಎಂದು ತನ್ನ ಗೆಳೆಯನನ್ನು ಅವರಿಗೆ ಪರಿಚಯ ಮಾಡಿಕೊಟ್ಟ.
ಅವನು ಯಾಕೆ ಬಂದಿದ್ದಾನೆಂದು ಅವರಿಗೆ ತಿಳಿಯದಲ್ಲ. ಸ್ಪಂದನಾಳನ್ನು ನೋಡಲು ಬಂದಿರುವರೇನೋ ಎಂದು ಊಹಿಸಿ, ಸ್ಪಂದು ಹಾಗೂ ಆಶು ಹೊರಗಡೆ ಹೋಗಿದ್ದಾರೆ ಎಂದರು. ನಾವು ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಂದದ್ದು ಎಂದವ ಸುನಿಲ್ನ ಕಡೆಗೊಮ್ಮೆ ನೋಡಿದ. ಅವರ ದನಿ ಕೇಳಿ ಲತಾರವರು ಸಹ ಬಂದಿದ್ದರು. ನನ್ನ ಹತ್ರ ಮಾತಾಡೋದಿಕ್ಕ ಎಂದವರು ಪ್ರಶ್ನಾರ್ಥಕವಾಗಿ ಇಬ್ಬರ ಕಡೆಗೆ ನೋಡಿದರೆ ಸುನಿಲ್ ತನ್ನ ಬಗ್ಗೆ, ತನ್ನ ಉದ್ಯಮದ ಬಗ್ಗೆ ತಿಳಿಸಿದವ, ಮಾವ ನಿಮಗೆ ನನ್ನ ಮಾವಾಗಲಿಕ್ಕೆ ಒಪ್ಪಿಗೆ ಉಂಟಾ ಎಂದು ಕೇಳಿಯೇ ಬಿಟ್ಟಿದ್ದ. ಹೀಗೆ ಸಹ ಹುಡುಗಿ ಅಪ್ಪನ ಹತ್ರ ಮಾತಾಡ್ಬೋದಂತ ನನಗೆ ಗೊತ್ತಿರಲಿಲ್ಲ. ಆಶಾನ ಅಪ್ಪನ ಹತ್ರ ಹೀಗೆ ಮಾತಾಡಿದರೆ ಕೂಡಲೇ ಒಪ್ತಿದ್ರೇನೋ. ಶೇ, ಇವನಷ್ಟು ಬುದ್ಧಿ ನಂಗಿಲ್ಲಲ್ಲ ಮನದಲ್ಲೇ ಹಲುಬಿದ ಮಿಥುನ್. ಈ ಹುಡುಗ ಯಾಕೆ ನನ್ನನ್ನು ಮಾವ ಅಂತಿದ್ದಾನೆ ಎಂದುಕೊಂಡ ಉಮೇಶ್ರವರು, ನೀನೇನು ಹೇಳ್ತಿದ್ಯೋ ನಂಗಂತೂ ಅರ್ಥ ಆಗ್ತಿಲ್ಲ ಎಂದರು. ನಾನು ಸ್ಪಂದನ ಮದುವೆಗೆ ಬಂದಾಗ ನಿಮ್ಮ ಮಗಳನ್ನು ನೋಡಿದ್ದು. ಅವಳು ತುಂಬ ಇಷ್ಟ ಆದ್ಲು ನನಗೆ. ಅವಳನ್ನು ಮದುವೆ ಆಗಬೇಕಂತಿದ್ದೇನೆ. ನೀವು ಒಪ್ಪಿಗೆ ಕೊಡ್ತೀರಾ? ನಂಗೆ ಅವಳಿಷ್ಟ ಅಂತ ಅವಳಿಗೆ ಸಹ ಗೊತ್ತಿಲ್ಲ. ಅವಳು ನನ್ನನ್ನು ನೋಡಿರಲಿಕ್ಕೂ ಇಲ್ಲ. ನನ್ನ ಮನೆಯಲ್ಲಿ ಸಂಗತಿ ಹೇಳಿದ್ದೆ, ಅವರು ಒಪ್ಪಿದ್ದಾರೆ. ನೀವು ಸೊಪ್ಪಿದ್ರೆ ಅಪ್ಪ ಅಮ್ಮನಿಗೆ ಇಲ್ಲಿ ಬಂದು ಮಾತಾಡಲಿಕ್ಕೆ ಹೇಳ್ತೇನೆ. ನೇರವಾಗಿ ವಿಷಯ ತಿಳಿಸಿದ. ಲತಾರವರಿಗೆ ಅವನು ಮೆಚ್ಚುಗೆಯಾಗಿದ್ದ. ಪತಿಯ ಕಡೆಗೆ ನೋಡಿದಾಗ ಅವರಿನ್ನೂ ಗೊಂದಲದಲ್ಲಿದ್ದರು. ಸ್ಪಂದನ ಹಾಗೂ ಆಶ್ರಯ ಜೊತೆ ಹೊರಗಡೆ ಹೋಗಿದ್ದಳು ಆರ್ದ್ರ. ಮೂವರು ಮನೆಗೆ ಬಂದಾಗ ಮಿಥುನ್ನ ಕಂಡು ಸ್ಪಂದನ ಅವನ ಕುಶಲೋಪರಿ ವಿಚಾರಿಸಿದರೆ ಆರ್ದ್ರ ತನ್ನ ತಂದೆಯ ಪಕ್ಕದಲ್ಲಿ ಕುಳಿತಳು. ಸುನಿಲ್ ಅವಳನ್ನೇ ದಿಟ್ಟಿಸುತ್ತಿದ್ದ. ಅವನ ಕಣ್ಣಲ್ಲಿ ಅವಳೆಡೆಗಿದ್ದ ಒಲವನ್ನು ಆಶ್ರಯ್ ಗಮನಿಸಿದ. ಅವನು ಪ್ರೀತಿಸಿದವನೇ ಅಲ್ಲವೇ? ಸುನಿಲ್ನ ಭಾವನೆಗಳು ಅವನಿಗೆ ಅರಿವಾಗದೇ ಇರುವುದೇ? ತಂಗಿಯ ಕಡೆಗೆ ನೋಡಿದ. ಅವಳಿಗೆ ಇದಾವುದರ ಅರಿವಿಲ್ಲ. ಅವಳು ತನ್ನ ತಂದೆಯ ಮುಖವನ್ನೇ ನೋಡುತ್ತಾ ಕುಳಿತಿದ್ದಳು. ಅವರು ಸುನಿಲ್ ಹೇಳಿದರ ಬಗ್ಗೆ ಯೋಚಿಸುತ್ತಿದ್ದರಲ್ಲ. ಲತಾರವರು ಬಂದವರಿಗೆ ಕುಡಿಯಲು ಜ್ಯೂಸ್ ನೀಡಿದವರು ಮಗನಿಗೆ, ಆಶು ನಿನ್ನ ಜೊತೆ ಮಾತಾಡಬೇಕು ಎಂದವರು ಅಡುಗೆ ಕೋಣೆಯತ್ತ ನಡೆದಿದ್ದರು. ಅವರನ್ನು ಹಿಂಬಾಲಿಸಿ ಬಂದವನಿಗೆ, ಆಶು ಅವನು ಮಿಥುನ್ ಫ್ರೆಂಡ್ ಅಂತೆ, ಸುನೀಲ್ ಅಂತ ಎಂದವರು ನಡೆದ ವಿಷಯವನ್ನು ವಿವರಿಸಿದರು. ಅಮ್ಮ, ಇದಕ್ಕೆ ಹೆಚ್ಚು ಯೋಚನೆ ಮಾಡೋ ಅಗತ್ಯವಿಲ್ಲ. ಹೇಗಿದ್ರೂ ಒಳ್ಳೆ ಹುಡುಗ ಸಿಕ್ಕರೆ ಮದುವೆ ಮಾಡಿಸ್ತಿದ್ದೀವಿ ತಾನೆ. ಇವನು ಮಂಗಳೂರಿನವರು ಅಂದೆ ತಾನೆ. ನಮ್ಮ ರಾಮಕೃಷ್ಣ ಅಂಕಲ್ ಅಲ್ಲೇ ತಾನೇ ಇರೋದು. ಅವರ ಬಳಿ ಇವನ ಬಗ್ಗೆ ವಿಚಾರಿಸೋಕೆ ಹೇಳಿದ್ರಾಯ್ತು ಬಿಡು. ಹುಡುಗ ಒಳ್ಳೆಯವನಾಗಿದ್ರೆ ನಮ್ಮ ಅರ್ಧಾಗೆ ಅವನು ಇಷ್ಟವಾದರೆ ಮದುವೆ ಮಾಡಿಸೋಣ, ಏನಂತೀಯ ಎಂದ.
ನೀನು ಹೇಳೋದು ಸರಿಯಾಗಿದೆ ಆಶು, ನನಗೇನೋ ಇದು ಒಳ್ಳೆ ಸಂಬಂಧ ಅಂತ ಅನಿಸ್ತಿದೆ ಎಂದ ಲತಾರವರು ಉಮೇಶ್ರವರ ಬಳಿ, ರೀ ಯೋಚನೆ ಮಾಡಿ ಹೇಳ್ತೀವಿ ಅಂತ ಹೇಳಿ ಎಂದರು ಮೆಲುದನಿಯಲ್ಲಿ. ಉಮೇಶ್ರವರು, ನೋಡಪ್ಪ, ನಮಗೆ ಸ್ವಲ್ಪ ಸಮಯ ಬೇಕು, ನಾವು ಸರಿಯಾಗಿ ಯೋಚಿಸಿ ನಮ್ಮ ನಿರ್ಧಾರ ನಿಂಗೆ ತಿಳಿಸ್ತೀವಿ, ನಿನ್ನ ನಂಬರ್ ಕೊಟ್ಬಿಟ್ಟು ಹೋಗು ಎಂದರು ಸುನಿಲ್ಗೆ. ಅವನು ತನ್ನ ಮೊಬೈಲ್ ನಂಬರ್ ನೀಡಿದವ, ಅಂಕಲ್ ಆರ್ದ್ರಾಗೆ ನಾನಿಷ್ಟ ಆದರೆ ಮಾತ್ರ ಮದುವೆ, ಅವಳಿಗೆ ಒತ್ತಾಯ ಮಾಡಲಿಕ್ಕೆ ಹೋಗಬೇಡಿ ಎಂದವ ಅವಳನ್ನು ಒಂದು ಕ್ಷಣ ಕಣ್ತುಂಬಿಕೊಂಡು, ಮಿತ್ತು ಬಾರ ಹೋಗುವ ಎಂದು ಅವನ ಜೊತೆ ಅಲ್ಲಿಂದ ಹೊರಟ. ಮುಂದುವರಿಯುವುದು.